ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಮಾಲದ ಎಲ್ಲ ತಿರುಗಾಡಿ ಮನೆಗೆ ಬಂದಿದ್ದು. ಮನೆಗೆ ಬಂದು ಊಟ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ರೆಸ್ಟ್ ಮಾಡಿದ ತಕ್ಷಣ ಮತ್ತೆ ಎಲ್ಲರೂ ರೆಡಿಯಾಗಿ ಊರಿಗೆ ವಾಪಸ್ ಬರೋಕೆ ರೆಡಿಯಾಗಿ ಕುಂತಿದ್ದು. ಬಸ್ 8 ಓ ಕ್ಲಾಕಿಗೆ ಐತೆ ಅಂತ ಹೇಳಿರು. ಹಾಗಾಗಿ 7:30ಗೆ ಅದ ನಾವು ಮನೆ ಬಿಡಬೇಕಾಗಿತ್ತು. ಸಾಯಂಕಾಲನ ಬಂದು ಮನ್ಯಾಗ ಊಟ ಮಾಡಿದ್ದು, ಹಾಗಾಗಿ ಯಾರಿಗೂ ಹಸು ಇರಲಿಲ್ಲ. ನಾವು ಹೋಗ್ತಾ ದಾರಿಯಾಗ ಏನಾರು ತಿಂತೀವಿ ಅಂತ ಹೇಳಿದ್ದು. ಭರತನ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಇಲ್ಲ, ಸ್ವಲ್ಪ ಏನಾದರೂ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಾತಿರು. ಬಟ್ ಬೇಡ ರೀ, ಎಲ್ಲ ಹಸಿವಿಲ್ಲ ಅಂತ ಹೇಳಿದ್ದು. ಸೊ ಇನ್ನೇನು ಎಲ್ಲರೂ ಹೊರಡೋದಕ್ಕೆ ರೆಡಿಯಾಗಿದ್ದು. ಅವರು ಒಂದು ಲೊಕೇಶನ್ ಕೊಟ್ಟಿರು ಬಸ್ದವ್ರ. ಸೊ ಆ ಲೊಕೇಶನ್ಗೆ ಬಂದು ನಿಂತಿದ್ದು. ಇನ್ನು ಬಸ್ ಬರಲಿಲ್ಲ. ಮತ್ತು ಇಲ್ಲೇ ರೋಡ್ ಸೈಡ್ ಒಂದು ಎಗ್ ರೈಸ್ ಅಂಗಡಿಯಾಗ ಭಾಳ ಜನ ಇದ್ದರು. ನಮ್ಮ ಪಪ್ಪ ಅಂದರು, ಒಂದು ಎರಡು ತೊಗೊಳೋನು, ಎಲ್ಲರೂ ಟೇಸ್ಟ್ ಮಾಡಿ ನೋಡೋನು ಅಂತಂದರು. ನಮಗೂ ಫುಟ್ಪಾತ್ನಾಗಿನ ಫುಡ್ ಭಾಳ ಇಷ್ಟ ಆಗ್ತೈತಿ. ಹಾಗಾಗಿ ಎಗ್ ರೈಸ್ ಟ್ರೈ ಮಾಡೋನು ಅಂತಂದು ಇಲ್ಲಿ ಎಗ್ ರೈಸ್ ತೊಗೊಳಕ್ಕೆ ಬಂದಿದ್ದು. ಫುಲ್ ಸ್ಪೈಸಿ ಇದ್ರೂ ನಡೆಯುತ್ತೆ.
ಫುಲ್ ಸ್ಪೈಸಿ ಇರಬೇಕು.
ನೋಡಿ, ಇವರು ಬೆಂಗಳೂರಲ್ಲಿ ಫುಟ್ಪಾತ್ ಅಲ್ಲಿ ಎಗ್ ರೈಸ್ ತಿಂತಾ ಇದ್ದಾರೆ, ಸೂಪರ್ ಅಂತ ಹೇಳ್ತಾ ಇದ್ದಾರೆ. ರೋಹನ್, ರೋಹನ್, ನೋಡಿ, ರೋಹನ್ ಮಾಲ್ದಲ್ಲಿ ಸುತ್ತಾಡಿ ಫುಟ್ಪಾತ್ ಅಲ್ಲಿ ಎಗ್ ರೈಸ್ ತಿಂತಾ ಇದ್ದಾನೆ.
ಈಗ ಎಲ್ಲರೂ ಎಗ್ ರೈಸ್ ತಿಂದ ಬಸ್ ಸಲುವಾಗಿ ವೇಟ್ ಮಾಡತ್ತಿದ್ದು. ಭರತ ಮತ್ತು ಪ್ರತಿಭಾ, ಪ್ರತೀಕ್ಷಾ, ರೋಹಿಣಿ ನಮ್ಮನ್ನೆಲ್ಲರನ್ನೂ ಬಿಟ್ಟು ವಾಪಸ್ ರಿಟರ್ನ್ ಮನೆಗೆ ಹೋದರು. ಎಗ್ ರೈಸ್ ಮಾತ್ರ ಭಾಳ ಚಲೋ ಇತ್ತು, ಟೇಸ್ಟಿಯಾಗಿತ್ತು. ನಮಗೆ ಹೋಟೆಲ್ದಾಗೂ ತಿನ್ನಕ್ಕೆ ಇಷ್ಟ, ಮತ್ತು ರೋಡ್ ಸೈಡ್ ಫುಟ್ಪಾತಲ್ಲಿರೋ ಫುಡ್ ಮಾಡ್ತಾರಲ್ಲ ಫಾಸ್ಟ್ ಫುಡ್ ಥರ, ಅದು ಭೀ ತಿನ್ನಕ್ಕೆ ಇಷ್ಟ ಆಗ್ತೈತಿ. ಸೊ ಬಟ್ ಏನು ಮಾಡೋರಲ್ಲಿ ಕ್ಲೀನ, ನೀಟ, ಹೈಜೆನಿಕ್ಕಾಗಿ ಯೂಸ್ ಮಾಡಬೇಕು. ಹಾಗಿದ್ರೆ ಅಷ್ಟೆ. ಬಟ್ ಅವ್ರ ಪೈಲ ಅಲ್ಲಿ ನೋಡಿರ್ತೀವಿ, ಅವ್ರು ಹೆಂಗೆ ಮಾಡತ್ತಾರು, ಹೆಂಗಿದಾರು, ನೀಟಾಗಿ ಕ್ಲೀನ ಐತೆ ಇಲ್ಲ ಚೆಕ್ ಮಾಡಿನೇ ತಿಂತೀವಿ. ಸೊ ಆ ಅಂಗಡಿಯಾಗಂತೂ ಭಾಳ ಜನ ಇದ್ದರು. ಎಲ್ಲರೂ ತಿನ್ನಕ್ಕೆ ಕ್ಯೂ ಹಚ್ಚಿ ನಿಂತಿದ್ದರು. ಹಾಗಾಗಿ ಟೇಸ್ಟ್ ಮಾಡೋಣ ಅಂತಂದು ಬಂದಿದ್ದು. ಎಲ್ಲರಿಗೂ ಎಗ್ ರೈಸ್ ಇಷ್ಟ ಆಯಿತು. ಒಂದು 3 ಪ್ಲೇಟ್ ತೊಗೊಂಡಿದ್ದು. ರೀಸ್ನೇಬಲ್ ಆಗಿತ್ತು ಮತ್ತು ಟೇಸ್ಟಿಯಾಗಿಯೂ ಇತ್ತು ಎಗ್ ರೈಸ. ನಾವಿಲ್ಲಿ ಬಂದು 1 ಅವರ್ ಆದ್ರೂ ಬಸ್ ಇನ್ನೂ ಬರವಾತಾಗಿತ್ತು. ಸೊ ಎಲ್ಲರೂ ವೇಟ್ ಮಾಡಿ ಮಾಡಿ ಸಾಕಾಗಿತ್ತು. ಫೈನಲಿ ಬಸ್ ಬಂತು. ಬಸ್ ಬಂದ ಮ್ಯಾಲೆ ನಾವು ಬಸ್ ಬಿಡೋದಕ್ಕೆ 9 ಗಂಟೆನೋ ಆಗಿತ್ತು. ಒಂದು 11 ಗಂಟೆ ಸುಮಾರಿಗೆ ಇಲ್ಲಿ ಊಟಕ್ಕಂತ ಸ್ಟಾಪ್ ಮಾಡಿದರು. ಸೊ ಎಲ್ಲರೂ ಎಷ್ಟು ಹೋಗುತ್ತೆ ಅಷ್ಟು ಸ್ವಲ್ಪ ಲೈಟಾಗಿ ಊಟ ಮಾಡಿಕೊಂಡು ಮತ್ತು ಜರ್ನಿ ಮಾಡೋಣ, ಇಲ್ಲಾರ ಏನು ಬಸ್ ಸ್ಟಾಪ್ ಮಾಡೋಂಗಿಲ್ಲ ಅಂತ ಹೇಳಿಬಿಟ್ಟು.
ಸೊ ಎಲ್ಲರೂ ಈಗ ಇಲ್ಲಿ ಊಟ ಮಾಡೋದಕ್ಕೆ ಬಂದಿದ್ದು. ಇಲ್ಲಿ ಊಟಕ್ಕೆ ಏನು ಆರ್ಡ್ರ್ ಮಾಡೋಣ ಅಂತ ಪಪ್ಪ ಕೇಳ್ರು. ಎಲ್ಲದು ಒಂದೇ ಒಪಿನಿಯನ್ನ, ರೊಟ್ಟಿ. ಯಾಕಂದರೆ 2 ದಿವಸ ಆಯಿತು ಯಾರೂ ರೊಟ್ಟಿ ತಿಂದಿರಲಿಲ್ಲ. ಹಾಗಾಗಿ ನಮ್ಮ ಕಡೆ ಒಂದೇ ದಿವ್ಸ ರೊಟ್ಟಿ ತಿನ್ನಲಿಲ್ಲ ಅಂದ್ರೆ ಹೆಂಗಾರೆ ಆಗ್ತೈತಿ. ಹಾಗಾಗಿ ರೊಟ್ಟಿ ಆರ್ಡ್ರ್ ಮಾಡಿದ್ದು, ತಂದೂರಿ ರೊಟ್ಟಿ ಮತ್ತು ದಾಲ್ ಫ್ರೈ. ಸೊ ಎಲ್ಲರೂ ಹೊಟ್ಟೆ ತುಂಬ ರೊಟ್ಟಿ ತಿಂದು ಅವಾಗ ಸಮಾಧಾನ ಆಯಿತು, ಊಟ ಮಾಡಿದಂಗೆ ಅನಿಸಿತು. ಅಲ್ಲಿಂದ ಊಟ ಮಾಡಿ ಬಸ್ ಹತ್ತಿ ಮಲ್ಕೊಂಡು ಕಣ್ಣು ಬಿಡೋ ಅಷ್ಟೊತ್ತಿಗೆ ಬೆಳಿಗ್ಗೆ ನಮ್ಮ ಬೆಳಗಾವಿ ಕುಂದಾನಗರಿ ಬೆಳಗಾವಿದಾಗ ಇದ್ದು ನಾವೆಲ್ಲರೂ ಬಂದಿದ್ದು. ಬಸ್ ಸ್ಟಾಪ್ ಆದ ತಕ್ಷಣ ನಾವೆಲ್ಲರೂ ಎಲ್ಲಿಗೆ ಬಂದು ನಿಲ್ಸಿದಾರೋ ಅಂತ ತೆಗೆದು ನೋಡಿದ್ದು, ನಮ್ಮ ಬೆಳಗಾವಿ ಬಸ್ ಸ್ಟ್ಯಾಂಡ್ ಎದುರುಗಡೆನ ನಿಲ್ಸಿರು. ಸೊ ಬೆಳಗಾವಿಗೆ ಬಂದು ರೀಚ್ ಆಗಿದ್ದೇವೆ, ಇನ್ನೇನು 1 ಅವರ್ ಅಷ್ಟು ಬೇಕು ಹೋಗಾಕ ಅಂತ ಹೇಳಿದ್ದು. ಆ್ಯಕ್ಚುಲಿ ಈ ಬಸ್ದವರು ನಮ್ಮನ್ನು ಬೆಳಗಾವಿ ತನಕ ಅಷ್ಟೇ ಬಿಡೋರಿದ್ದರು, ಸಂಕೇಶ್ವರಕ್ಕೆ ಸ್ಟಾಪ್ ಇಲ್ಲ ಅಂತ ಹೇಳಿರು. ಬಟ್ ಇವರ ನಿಪ್ಪಾಣಿ ಕೊಲ್ಹಾಪುರ ಸೈಡ್ ಹೊಂಟಿರು. ನಮ್ಮ ಪಪ್ಪ ಮತ್ತು ತಾತ್ಯ ರಿಕ್ವೆಸ್ಟ್ ಮಾಡಿಕೊಂಡ್ರು, ನೀವು ಸಂಕೇಶ್ವರ ಊರಾಗ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮಗೆ ಹೈವೇಗೆ ಬಿಡ್ರಿ, ನಾವು ಇಳ್ಕೋತೀವಿ ಅಂತ ಹೇಳಿದ್ದು. ಹಾಗಾಗಿ ಅವರು ಓಕೆ, ನೀವು ಹಂಗಿದ್ರೆ ಹತ್ಬೋದು ಅಂತ ಹೇಳಿದರು. ಹಾಗಾಗಿ ನಾವು ಈ ಬಸ್ಸಿಂದ ಇಳಿಲಿಲ್ಲ. ಅವ್ರಿಗೆ ಸ್ವಲ್ಪ ಎಕ್ಸ್ಟ್ರಾ ಚಾರ್ಜ್ ಕೊಟ್ಟು ಎಲ್ಲರೂ ಮತ್ತು ಸಂಕೇಶ್ವರ ತನಕ ಇದೇ ಬಸ್ ಒಳಗೆ ಜರ್ನಿ ಕಂಟಿನ್ಯೂ ಮಾಡಿದ್ದು. ನಮ್ಮ ಸಾನುನ ಎಬ್ಸಾತೀನಿ, ಇನ್ನೂ ಇಲ್ಲ, ನಾನು ಸಂಕೇಶ್ವರ ಬರೋ ತನಕ ಸ್ವಲ್ಪ ಮಲ್ಕೋತೇನಂತ ಹೇಳಿ ಆಕೆ ಹಂಗೆ ಮಲ್ಕೊಂಡೇಳು. ನಮ್ಮ ತಾತ ಇಲ್ಲಿ ಇನ್ನು ಸಂಕೇಶ್ವರ ಸಮೀಪ ಅಂದ ತಕ್ಷಣ ನಮಗೆಲ್ಲ ಹೇಳಕ್ಕೆ ಬಂದಿರು, ಎಳ್ರಿ ರೆಡಿಯಾಗಿ ನಿಮ್ಮ ಬ್ಲ್ಯಾಂಕೆಟ್ ಎಲ್ಲ ಮಡಚಿ ಬ್ಯಾಗ್ನ ಇಟ್ಕೊಂಡು ಬರ್ರಿ, ಇನ್ನೇನೋ ಒಂದು 10-15 ನಿಮಿಷ, ಸೊ ಬರ್ರಿ ಅಂತ ಹೇಳಕ್ಕೆ ಬಂದಿರು. ಹ್ಞೂ ಆಯಿತು ಅಂತ ಹೇಳಿ ನಾವು ಎಲ್ಲ ಬ್ಯಾಗ ಪ್ಯಾಕ್ ಮಾಡ್ಕೊಳತ್ತಿದ್ದು. ನಮ್ಮ ಸಾನು ಎದ್ದ ತಕ್ಷಣ ಚಪ್ಪಲು ಅದು ಇದು ಎಲ್ಲ ಹುಡ್ಕ್ಯಾಡತ್ತಿಳು. ಮತ್ತು ಆ ಕಡೆ ಫಸ್ಟ್ ಅವ್ರ ಮಾಮನ ನೋಡಾತ್ತಿಳು, ರೋಹನ್ ಏನು ಮಾಡತ್ತಾನಂತಂದ. ಅಲ್ಲಿ ಹೋದ ತಕ್ಷಣ ಪ್ರದೀಪ ಈಕಿ ಉಟ್ಟಿ ಬೈಟಿಂಗ್ ಕಟ್ಟಿರು. ಸೊ ಎದ್ದ ತಕ್ಷಣ ಒಂದು ಕೊಟ್ಟ, ಈಕಿನೂ ಅವಂಗೆ ಕೊಟ್ಟಳು. ಇವ್ರ ಮನೆ ಬರೋ ತನಕ ಇವ್ರ ಜಗಳ ಅಂತೂ ನಿಲ್ಲಲಿಲ್ಲ. ಸೊ ಎಂಟೈರ್ ಜರ್ನಿ ಹೀಗೆ ಉಟ್ಟಿ ಬೈಟಿಂಗ್ ಮಾಡ್ಕೊತನ ಇದ್ದರು.
ನಾವು ಸಂಕೇಶ್ವರಕ್ಕೆ ಬರಾಕನ 8 ಗಂಟೆ ಆಗಿತ್ತು. ನಮ್ಮನ್ನ ಇಲ್ಲೇ ಹೈವೇ ಹತ್ರ ನಿಲ್ಲಿಸಿರು. ಸೊ ನಾವಿಲ್ಲಿ ನಮ್ಮ ಫ್ಯಾಕ್ಟ್ರಿ ಮುಂದ್ಗಡೆ ಬಂದು ನಿಂತಿದ್ದು, ನಮ್ಮನ್ನ ಕಾಲ್ ಮಾಡಿದ್ದು. ಸೊ ನಮ್ಮಣ್ಣ ನಮ್ಮನ್ನು ಕರ್ಯಾಕೆ ಬರಾತಿದ್ದ. ಮತ್ತು ರೋಹನ್ ಅವನ ಫ್ರೆಂಡ್ಸಿಗೆ ಕಾಲ್ ಮಾಡಿದ್ದ. ಅವನ ಫ್ರೆಂಡ್ಸು ರೋಹನ್ನದ ಕರ್ಯಾಕೆ ಬಂದಿರು. ನಾವು ಮನೆಗೆ ಬರ್ರಿ, ಮನ್ಯಾಗ ಬಂದು ಫ್ರೆಶ್ ಆಗಿ ನಾಷ್ಟ ಅದ ಮಾಡ್ಕೊಂಡು ಹೋಗಾಕಿರಿ ಅಂದು, ಇಲ್ಲ ಲೇಟ್ ಆಗುತ್ತೆ ಅಂತ ಹೇಳಿ ರೋಹನ್ ಫ್ರೆಂಡ್ಸ್ ಫಸ್ಟ್ ಪ್ರದೀಪ್ನದ ಓತು ಬಿಡಾತಿರು. ಮತ್ತು ಇಲ್ಲಿ ಅಣ್ಣ ಬಂದ ಮಮ್ಮಿನ ಒಂದು ರೌಂಡಿಗೆ ಬಿಟ್ಟು ಆಮೇಲೆ ನಿಮ್ಮನ್ನು ಕರಿಯಾಕೆ ಬರ್ತೇನಂತ ಹೇಳಿದ. ಪ್ರದೀಪ ಅತ್ತಿ ಅದ ಅವರು ಎಲ್ಲರೂ ಕರೋಶಿಗೆ ಹೋಗಾರಿದ್ರು. ಹಾಗಾಗಿ ಗೌನಾಳಕ್ಕೆ ಹೋಗಿ ಅಲ್ಲಿಂದ ಅವ್ರು ಕರೋಶಿಗೆ ಹೋಗಾರಿದ್ರು. ಇವ್ರು ಈ ಕಡೆ ಗೌನಾಳಕ್ಕೆ ಹೋದರು. ನಾವು ಮಮ್ಮಿ ನಾವು ಎಲ್ಲರೂ ವಾಪಸ್ ನಮ್ಮ ಮನೆಗೆ ಬಂದು, ಪ್ರದೀಪ ಮತ್ತು ರೋಹಿಣಿ ಅತ್ತಿ, ಶರತ ಅವರು ಕೂಡ ಗೌನಾಳ್ಕನ ಹೋದರು. ಗೌನಾಳಕ್ಕೆ ಹೋಗಿ ಅಲ್ಲಿ ಫ್ರೆಶ್ ಅಪ್ ಆಗಿ ಆನಂತರ ನಾವು ಕರೋಶಿಗೆ ಹೋಗ್ತೇವಂತ ಹೇಳಿರು. ಮತ್ತು ಕಾಕು ತಾತ ಇವರೆಲ್ಲರೂ ಗೌನಾಳ ಕಡೆ ಹೋದರು. ನಾನು, ಮಮ್ಮಿ, ಪಪ್ಪ, ಸಾನು ಮನೆ ಕಡೆ ಬಂದು, ಮನೆಗೆ ಬಂದ ತಕ್ಷಣ ಜಲ್ದಿ ಜಲ್ದಿ ಫ್ರೆಶ್ ಅಪ್ ಆಗಿ ನಾನು ಬ್ಯಾಂಕಿಗೆ ಹಾಕಿದ್ನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.